ಮಹಾ ಮಳೆಗೆ ಉತ್ತರ ತತ್ತರವಾಗ್ಬಿಟ್ಟಿದೆ. ಯಾದಗಿರಿ, ಕಲಬುರಗಿ, ಮಹಾರಾಷ್ಟ್ರದಲ್ಲಿ ನಿರಂತರ ಮಳೆಯಿಂದಾಗಿ ಇದೀಗ ತತ್ತರವಾಗ್ಬಿಟ್ಟಿದೆ. ಮಹಾ ಮಳೆಗೆ ಉತ್ತರ ತತ್ತರವಾಗಿರುವಂಥದ್ದು. ಯಾದಗಿರಿ, ಕಲಬುರಗಿ, ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಆ ಮಳೆಗೆ ಭೀಮಾ ನದಿ ತೀರದಲ್ಲಿ ಪ್ರವಾಹದ ಆತಂಕ ಇದೀಗ ಶುರುವಾಗ್ಬಿಟ್ಟಿದೆ. ಭೀಮಾ ನದಿಗೆ ಹರಿದು ಬರ್ತಾ ಇದೆ ಅಪಾರ ಪ್ರಮಾಣದ ನೀರು. ಭೀಮಾ ನದಿಗೆ 3.65 ಲಕ್ಷ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಇದೀಗ ಪ್ರವಾಹದ ಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ. ನದಿ ತೀರದಲ್ಲಿರುವಂತಹ ಅಪಾರ ಪ್ರಮಾಣದ ಬೆಳೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ವಡಗೇರ ತಾಲೂಕು ಗೋಡಿಹಾಳ್ ಗ್ರಾಮದಲ್ಲಿ ಬೆಳೆ ಜಲಾವೃತಗೊಂಡಿರುವಂತದ್ದು. ನೂರಾರು ಎಕರೆ ಪ್ರದೇಶದಲ್ಲಿ ಬೆಳೆದಂತಹ ಭತ್ತದ ಒಂದು ಬೆಳೆ ಜಲಾವೃತಗೊಂಡಿದೆ. ಗೋಡಿಹಾಳ ಗ್ರಾಮವೊಂದರಲ್ಲೇ 200ಕ್ಕೂ ಹೆಚ್ಚು ಎಕರೆ ಬೆಳೆ ಜಲಾವೃತಗೊಂಡಿರುವಂತದ್ದು. ಹತ್ತಿ, ತೊಗರಿ ಹಾಗೂ ಭತ್ತ ಸೇರಿದಂತೆ ಹಲವು ಬೆಳೆಗಳು ನಾಶಗೊಂಡಿದೆ. ಪ್ರವಾಹದ ನೀರಿನಿಂದಾಗಿ ಸಂಪೂರ್ಣ ಜಮೀನುಗಳು ಕೂಡ ಇದೀಗ ನದಿಯಂತಾಗ್ಬಿಟ್ಟಿದೆ. ಬೆಳೆಹಾನಿ ಪ್ರದೇಶಕ್ಕೆ ಸಮೀಕ್ಷೆಯನ್ನ ನಡೆಸಿ ಪರಿಹಾರ ನೀಡಬೇಕು ಅಂತ ರೈತರು ಆಗ್ರಹವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ಒಂದು ಮಹಾಮಳೆಗೆ ಉತ್ತರ ತತ್ತರವಾಗ್ಬಿಟ್ಟಿದೆ. ಯಾದಗಿರಿ, ಕಲಬುರಗಿ ಹಾಗೆ ಮಹಾರಾಷ್ಟ್ರದಲ್ಲಿ ನಿರಂತರವಾಗಿ ಮಳೆ ಸುರಿತಾ ಇರುವಂತಹ ಹಿನ್ನೆಲೆಯಲ್ಲಿ ಈ ರೀತಿಯಾಗಿರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಭೀಮಾ ನದಿಗೆ ಹರಿದು ಬರ್ತಾ ಇದೆ ಅಪಾರ ಪ್ರಮಾಣದ ನೀರು. ಭೀಮಾ ನದಿಗೆ 3.65 ಲಕ್ಷ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಆದ್ರಿಂದಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಇದೀಗ ಪ್ರವಾಹದ ಸ್ಥಿತಿ ನಿರ್ಮಾಣವಾಗಿದೆ. ದೃಶ್ಯಗಳಲ್ಲಿ ನೀವೀಗ ಗಮನಿಸ್ತಾ ಇರ್ಬೋದು ಯಾವ ರೀತಿ ಆಗಿದೆ ಅಂತ. ಅಲ್ಲಿನ ಒಂದು ಅಪಾರ ಪ್ರಮಾಣದ ಬೆಳೆ ಕೂಡ ಈಗ ಸಂಪೂರ್ಣವಾಗಿ ಜಲಾವೃತವಾಗಿದೆ. ಅದ್ರ ದೃಶ್ಯವನ್ನ ನೀವೀಗ ಗಮನಿಸ್ತಾ ಇರ್ಬೋದು. ವಡಗೇರ ತಾಲೂಕು ಗೋಡಿಹಾಳ್ ಗ್ರಾಮದಲ್ಲಿ ಬೆಳೆ ಎಲ್ಲವೂ ಕೂಡ ಜಲಾವೃತಗೊಂಡಿದೆ. ಕಷ್ಟಪಟ್ಟು ಬೆಳೆದಿರುವಂತಹ ಬೆಳೆ ಈ ರೀತಿಯಾಗಿ ಜಲಾವೃತಗೊಂಡ್ರೆ ಅವರ ಪಾಡೇನು ಆಗಿದ್ರೆ? ಸಾಲ ಸೋಲ ಮಾಡಿ ಎಲ್ಲ ಬೆಳೆನ ಬೆಳೆದಿರ್ತಾರೆ. ಈ ರೀತಿ ನೀರೆಲ್ಲ ಬಂದ್ಬಿಟ್ಟು ಬೆಳೆ ಎಲ್ಲವೂ ಕೂಡ ಹಾಳಾಗ್ಬಿಟ್ರೆ ಅವ್ರಿನ್ನೇನ್ ಮಾಡಕ್ಕಾಗತ್ತೆ? ಸೊ ಗಮನಿಸ್ತಾ ಇರ್ಬೋದು, ವಡಗೇರ ತಾಲೂಕು ಗೋಡಿಹಾಳ್ ಗ್ರಾಮದಲ್ಲಿ ಬೆಳೆ ಎಲ್ಲವೂ ಕೂಡ ಜಲಾವೃತವಾಗಿರುವಂಥದ್ದು. ಭೀಮಾ ನದಿಗೆ ಅಪಾರ ಪ್ರಮಾಣದ ಒಂದು ನೀರನ್ನ ಬಿಡಲಾಗುತ್ತೆ. ಇದರಿಂದಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಈ ರೀತಿಯಾಗಿರುವಂತದ್ದು ಪ್ರವಾಹದ ಸ್ಥಿತಿ ನಿರ್ಮಾಣ ಆಗಿರುವಂತದ್ದು. ನೂರಾರು ಎಕರೆ ಒಂದು ಏನು ಪ್ರದೇಶದಲ್ಲಿ ಬೆಳೆನ ಬೆಳೆಯಲಾಗತ್ತೆ. ಭತ್ತದ ಬೆಳೆ ಇತ್ತು, ಅದೆಲ್ಲವೂ ಕೂಡ ಜಲಾವೃತಗೊಂಡಿದೆ. ನೋಡಿ, ಆ ಒಂದು ಗದ್ದೆ ಎಲ್ಲವೂ ಕೂಡ ಹೆಂಗಾಗ್ಬಿಟ್ಟಿದೆ, ನದಿ ತರ ಆಗ್ಬಿಟ್ಟಿದೆ. ಅಷ್ಟೆಲ್ಲ ನೀರೆಲ್ಲ ಅಲ್ಲಿ ತುಂಬಿಕೊಂಡಿರುವಂತದ್ದನ್ನ ನೀವೀಗ ಗಮನಿಸ್ತಾ ಇರ್ಬೋದು. ರೈತರು ಇದೀಗ ಚಿಂತೆಗೀಡಾಗಿದ್ದಾರೆ. ಬೆಳೆ ಎಲ್ಲವೂ ಕೂಡ ನಾಶ ಆಗ್ಬಿಟ್ರೆ ಏನ್ ಮಾಡೋದು? ಕಷ್ಟಪಟ್ಟು ಬೆಳೆದಿರುವಂತ ಬೆಳೆ.
ಹತ್ತಿ, ತೊಗರಿ ಹಾಗೂ ಭತ್ತ ಸೇರಿದಂತೆ ಹಲವು ಬೆಳೆಗಳು ನಾಶವಾಗ್ಬಿಟ್ಟಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಈ ಒಂದು ಪ್ರವಾಹದ ಸ್ಥಿತಿ ನಿರ್ಮಾಣವಾಗ್ಬಿಟ್ಟಿದೆ. ಸಂಪೂರ್ಣ ಜಮೀನುಗಳೆಲ್ಲವೂ ಕೂಡ ನದಿಯಂತಾಗ್ಬಿಟ್ಟಿದೆ. ಈಗ ನದಿ ಯಾವುದು, ಜಮೀನು ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ಆ ರೀತಿಯಾಗಿರುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣ ಆಗ್ಬಿಟ್ಟಿದೆ. ಈ ಒಂದು ಬೆಳೆ ಹಾನಿಯಾಗಿರುವಂತಹ ಪ್ರದೇಶಕ್ಕೆ ಸಮೀಕ್ಷೆಯನ್ನ ನಡೆಸಲಿಕ್ಕೆ ಅಂತ ಅಧಿಕಾರಿಗಳು ಬಂದಿದ್ದಾರೆ. ಹಾಗೆ ಪರಿಹಾರವನ್ನ ನೀಡಬೇಕು ಅಂತ ರೈತರು ಇದೀಗ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ನಮ್ಗೆ ಪರಿಹಾರ ನೀಡಬೇಕು, ಇಷ್ಟೆಲ್ಲ ನಾವು ಕಷ್ಟಪಟ್ಟು ಮಾಡಿರುವಂತಹ ಬೆಳೆ ಎಲ್ಲವೂ ಕೂಡ ಜಲಾವೃತಗೊಂಡಿದೆ, ಬೆಳೆ ನಾಶ ಆಗಿದೆ, ಅದಕ್ಕೆ ನಮ್ಗೆ ಪರಿಹಾರ ನೀಡಬೇಕು ಅನ್ನುವಂತ ಒಂದು ಆಗ್ರಹವನ್ನ ರೈತರು ಮಾಡ್ತಾ ಇದ್ದಾರೆ. ಭೀಮಾ ನದಿಗೆ 3.65 ಲಕ್ಷ ಕ್ಯೂಸೆಕ್ ನೀರನ್ನ ಬಿಡುಗಡೆ ಮಾಡಲಾಗಿದೆ. ಇದರಿಂದಾಗಿ ಯಾದಗಿರಿ ಜಿಲ್ಲೆಯಲ್ಲಿ ಪ್ರವಾಹದ ಒಂದು ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಇದರಿಂದಾಗಿ ರೈತರು ಬೆಳೆದಂತಹ ಬೆಳೆ ಎಲ್ಲವೂ ಕೂಡ ಜಲಾವೃತಗೊಂಡಿದೆ. ಆ ದೃಶ್ಯವನ್ನ ನೀವೀಗ ಗಮನಿಸ್ತಾ ಇರ್ಬೋದು. ರೈತರು ಚಿಂತೆಗೀಡಾಗ್ಬಿಟ್ಟಿದ್ದಾರೆ, ಏನ್ ಮಾಡೋದಪ್ಪ ಅಂತ. ಹಾಗೆ ಅದಕ್ಕೆ ಪರಿಹಾರವನ್ನ ನೀಡಬೇಕು ಅಂತ ರೈತರು ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ.